Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಆರರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮಧುರ ಮಿಲನ ಭಾಗ ಏಳು. ಕ್ಷಮಿಸಿ ಅಮಿತ್, ನಾನು ಈಗಲೇ ಯಾವುದೇ ನಿರ್ಧಾರಕ್ಕೂ ಬರಲಾರೆ. In fact I am totally blank. ನನ್ನ ತಲೆ ನಿಷ್ಕ್ರಿಯವಾಗಿದೆ ಎಂದರೆ ತಪ್ಪಾಗಲಾರದು. ನಿಮ್ಮ ಪ್ರೇಮವನ್ನು ಅನುಮಾನಿಸಲಾರೆ, ಆದರೆ ಈಗಲೇ ಒಪ್ಪಿಕೊಳ್ಳುವ ಮನಸ್ಸು ಇಲ್ಲ. ಸದ್ಯಕ್ಕೆ ನಿಮ್ಮನ್ನು ಒಂದೊಳ್ಳೆಯ ಸ್ನೇಹಿತನಾಗಿ ಪರಿಗಣಿಸುವೆ, ನಿಮಗೆ ಒಪ್ಪಿಗೆಯಾ ಎಂದು ಹೇಳುತ್ತಾ ಅಮಿತ್ನ ಹಸ್ತದ ಮೇಲೆ ತನ್ನ ಕೈಯನ್ನು ಇಟ್ಟಿದ್ದಳು ವೀಣಾ. ಅವಳ ಗಂಭೀರ ನಡೆ ಬಹಳವೇ ಇಷ್ಟವಾಗಿತ್ತು ಅವನಿಗೆ. ಮುಗಳ್ನಗೆ ಬೀರಿದ್ದನವ. ಫ್ರೆಂಡ್ಸ್ ಎಂದು ಹಸ್ತಲಾಘವ ಮಾಡಿದ್ದ. ಇರಿ, ನಿಮಗೆ ಕುಡಿಯೋಕೆ ಏನಾದರೂ ತರ್ತೀನಿ, ಕೂತ್ಕೊಳ್ಳಿ. ಅವ ಬಂದು ಮುಕ್ಕಾಲು ಗಂಟೆಯ ನಂತರ ಅರಿವಾಗಿತ್ತು ಹುಡುಗಿಗೆ ತಾನು ಉಪಚರಿಸಿಲ್ಲವೆಂದು. ಆಕೆಯ ಪರಿಸ್ಥಿತಿಯೂ ಹಾಗೆ ಇತ್ತಲ್ಲವೇ? ಹೇ ವೀಣಾ, ನೋ ಫಾರ್ಮಾಲಿಟೀಸ್, ಏನೂ ತೊಂದರೆ ಇಲ್ಲ, ಮೊದಲು ನೀನು ಚೇತರಿಸಿಕೋ. ಹಾ, ಏಕವಚನದಲ್ಲಿ ಸಂಬೋಧಿಸಬಹುದಲ್ಲವೇ? ಮೀಸೆಯ ಅಂಚಿನಲ್ಲಿ ನಗುತ್ತಾ ಕೇಳಿದ್ದ. ಎಸ್ ಜೋ ಎಂದು ಕಿರುನಕ್ಕಳು ವೀಣಾ. ಹೋ ಜೋ, ನೈಸ್. ಸರಿ, ನಾನಿನ್ನು ಹೊರಡುತ್ತೀನಿ. ಇದು ನನ್ನ ನಂಬರ್, ಏನೇ ಎಮರ್ಜೆನ್ಸಿ ಇದ್ರೂ ಕರೆ ಮಾಡಿ. ಹುಷಾರು, ಬರ್ಲಾ ಎಂದು ಅವ ಹೊರಡಲು ಅನುವಾದಾಗ, ಹೋ, ಹಾಗೆ ಸುಮ್ಮನೆ ಕರೆ ಮಾಡಬಾರದಾ? ತೊಂದರೆ ಇದ್ರೆ ಮಾತ್ರ ಮಾಡಬೇಕೇನೋ ಎಂದು ಅವನ ಕಾಲೆಳೆದಿದ್ದಳು. ಹಾಂ ಹಾಂ ಮಾಡು, ಯಾವುದೇ ಅಭ್ಯಂತರವಿಲ್ಲ, ಬಾಯ್ ಎಂದು ಕೈ ಬೀಸಿದಾಗ, ತುಂಬ thanks ಜೋ, ನನ್ನ ಕಷ್ಟದಲ್ಲಿ ಭಾಗಿಯಾಗ್ತಿರೋದಕ್ಕೆ thank you ಎಂದು ಬಿಕ್ಕುತ್ತಾ ಅವನನ್ನು ಅಪ್ಪಿದಳು. ಅಳ್ಬೇಡ ವೀಣಾ, ನಾ ಇರ್ತೀನಿ ನಿನ್ನ ಜೊತೆಗೆ. ಅವಳ ತಲೆ ನೆವರಿಸಿ ಕಣ್ಣೊರೆಸಿ ಅಲ್ಲಿಂದ ಹೊರಟ ಅಮಿತ್ ಜೋಸೆಫ್. ಅಮಿತ್ನ ಸ್ನೇಹಪರತೆ ಅವಳ ಮನಸ್ಸನ್ನು ಕೊಂಚ ತಹಬದಿಗೆ ತರುವಲ್ಲಿ ಯಶಸ್ವಿಯಾಗಿತ್ತು. ಬೇರೆ ಸ್ನೇಹಿತರು ಆಕೆಯ ಜೊತೆಗಿದ್ದರೂ ಇಂತಹ ಕಾಳಜಿ ಅವರಲ್ಲಿ ಕಂಡಿರಲಿಲ್ಲ ಅವಳು. ಎಲ್ಲರೂ ಆಕೆಯಿಂದ ಸಹಾಯ ಪಡೆಯುತ್ತಿದ್ದರೆ ವಿನಃ ಯಾರೂ ಆಕೆಯ ಕಷ್ಟದಲ್ಲಿ ಅಷ್ಟಾಗಿ ನೆರವಾಗಿರಲಿಲ್ಲ. ಅವಳ ಮನದಲ್ಲಿ ಅಮಿತ್ನ ಬಗೆಗೆ ಒಂದು ರೀತಿಯ ಬೆಚ್ಚನೆಯ ಭಾವ ಆವರಿಸಿತ್ತು. ಅಂದಿನ ಈ ಭೇಟಿ ಮುಂದೆ ಅವರ ಜೀವನವನ್ನೇ ಬದಲಾಯಿಸಲಿತ್ತು. ಗೌತಮ್ನ ಜೊತೆ ಮಾತನಾಡಿ ಇಟ್ಟ ಮೇಲೆ ಮತ್ತೆ ತನ್ನ ಜೀವನದ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದ ಸಿದ್ಧಾರ್ಥ್. ಇನ್ನೇನು ಬೇಕಾಗಿದೆ ಒಲವು, ಇನ್ನೇನು ಬೇಕಾಗಿದೆ? ನಿನ್ನ ಸೋಕೆ ಮೌನ ತಂಗಾಳೀನು ಹಾಡಾಗಿದೆ. ಇನ್ನೇನು ಹೇಳೋದಿದೆ ನನಗೆ, ಇನ್ನೇನು ಕೇಳೋದಿದೆ? ಅದೇಗೋ ಈ ಹಾಡು ಅವನನ್ನು ಎಡೆಬಿಡದೆ ಕಾಡುತ್ತಿತ್ತು. ತನ್ನ ಮನಸ್ಸಿನ ಭಾವನೆಯನ್ನೇ ಆ ಹಾಡಿನ ಸಾಹಿತ್ಯದಲ್ಲಿ ಎಳೆ ಎಳೆಯಾಗಿ ಹಾಕಿದ್ದಾರೇನೋ ಎಂದು ತನ್ನಲ್ಲಿಯೇ ಆಲೋಚಿಸುತ್ತಾ ಅಂಜಲಿಯನ್ನು ಭಾವಪರವಶನಾಗಿ ನೋಡುತ್ತಾ ಕುಳಿತಿದ್ದನು ಸಿದ್ಧಾರ್ಥ್. ಆದರೆ ಆಕೆ ಚಾರ್ಲ್ಸ್ ಜೊತೆ ಆಟವಾಡುವುದರಲ್ಲಿ ಮಗ್ನ.
ಅಲ್ಲ, ನನ್ನ ಮತ್ತೆ ಅಂಜು ಮಧ್ಯೆ ನಿಜಕ್ಕೂ ಇರುವ ಸಂಬಂಧವಾದರೂ ಏನೋ? ಒಮ್ಮೆ ಒಲವು ಅನ್ನಿಸಿದರೆ ಮತ್ತೊಮ್ಮೆ ಸ್ನೇಹ ಎಂದೆನಿಸುತ್ತದೆ, ಮಗದೊಮ್ಮೆ ಕಾಳಜಿ, ಪ್ರೀತಿ, ಹೀಗೆ ಒಂದೊಂದು ಬಾರಿ ಒಂದೊಂದು ರೀತಿ. ಅಸಲಿಗೆ ನಾವು ನಮ್ಮ ಮಧ್ಯೆ ಯಾವ ಬಾಂಧವ್ಯವನ್ನು ಬೆಸೆದುಕೊಂಡಿದ್ದೇವೆ? ಇದಕ್ಕೆ ಕೊನೆ ಆಡಲೇಬೇಕು. ಹೇಗಾದರೂ ಧೈರ್ಯ ಮಾಡಿ ನನ್ನ ಮನಸ್ಸಿನ ತಳಮಳವನ್ನು ಅಂಜು ಮುಂದೆ ಬಿಚ್ಚಿಡಬೇಕು. ಇಲ್ಲದೇ ಇದ್ರೆ ಹುಚ್ಚೇ ಹಿಡಿಯುತ್ತೆ ನಂಗೆ. ದಿವ್ಯ ಮೌನದಲ್ಲಿ ಕುಳಿತು ಯೋಚಿಸುತ್ತಿದ್ದ. ಹೃದಯದಲ್ಲಿ ಅಗಾಧ ಪ್ರೇಮವಿದ್ದರೂ ಒಬ್ಬರಿಂದೊಬ್ಬರು ಅದನ್ನು ಕಾಪಿಟ್ಟುಕೊಂಡು ಮನದ ಭಾವನೆಗಳನ್ನು ತಿಳಿಯಾಗಲು ಬಿಡದೆ ಹೃದನೋವಿನ ಕೂಪದಲ್ಲಿ ಬೇಯುತ್ತಿದ್ದರು ಈ ಮುದ್ದು ಜೋಡಿ. ರೀ ರೀ ಹ್ಮ್ ಹ್ಮ್ ಯಾವುದೇ ಪ್ರಯೋಜನವಿಲ್ಲ. ಪತಿರಾಯನನ್ನು ಎಷ್ಟೇ ಕರೆದರೂ ಆತ ಇನ್ನೆಲ್ಲೋ ಇದ್ದಾನೆ. ಸಿದ್ದು ಎಂದು ಕರೆದವಳೆ ಅವನ ಕೈಯನ್ನು ಚೂಟಿದ್ದಳು ಸುಕೋಮಲೆ. ಹಾ ಎಂದು ಸಣ್ಣಗೆ ಚೀರಿದ್ದ. ಎಷ್ಟು ಸಲ ಕರೆಯೋದು ನಿಮ್ಮನ್ನ? ತಗೊಳ್ಳಿ ಟೀ. ಹಾಗೆ ಸ್ವಲ್ಪ ಚಿಡುವ ಅವಲಕ್ಕಿ. ಏನಿವತ್ತು ಬೇಗ ಬಂದಿದ್ದೀರಿ ರಾಯರು? ಕೀಟಲೆ ಮಾಡುತ್ತಾ ಪ್ರಶ್ನಿಸಿದ್ದಳು. ಯಾಕೆ ಬರಬಾರದ ಬೇಗ? ಮಹಾರಾಣಿ ಅವರಿಗೆ ತೊಂದರೆ ಆಯ್ತಾ? ಅದ್ಯಾರ ಜೊತೆಗೋ ಜೋರು ಕತೆ ಹೊಡಿತಾ ಕೂತಿದ್ರಿ ಮೇಡಮ್, ನಾನು ಬಂದಿದ್ದು ಕೂಡ ತಿಳಿಲಿಲ್ಲ. ಪಾಪ ಡಿಸ್ಟರ್ಬ್ ಆಯ್ತೇನೋ, ವ್ಯಂಗ್ಯ ಬೆರೆಸಿ ಒರಟಾಗಿ ನುಡಿದಿದ್ದ. ಎಂದು ಇಷ್ಟು ಕಟುವಾಗಿ ನುಡಿಯದ ನಲ್ಲನ ಇಂದಿನ ಮಾತು ಅವಳ ಎದೆಯನ್ನು ಇರಿದಿತ್ತು. ಅದಾಗಲೇ ಅಶ್ರುಬಿಂದುಗಳು ನಯನಗಳಿಂದ ದುಮ್ಮಿಕ್ಕಲು ಸಜ್ಜಾಗಿದ್ದವು. ಏನೆಂದು ಹೇಳದೆ ಕಣ್ಣೊರೆಸಿಕೊಂಡು ಸರಸರನೆ ಅಲ್ಲಿಂದ ಸರಿದು ಹೋದಳು ಅವಳು. ಅಯ್ಯೋ, ಯಾಕೋ ಸ್ವಲ್ಪ ಅತಿಯಾಗಿ ಮಾತನಾಡಿಬಿಟ್ನಾ? ಸಪ್ಪೆ ಮುಖ ಮಾಡಿ ಹೋಗಿಬಿಟ್ರಲ್ಲ. ಆದರೆ ನಾನು ಕೇಳಿದ್ದು ಸತ್ಯ ತಾನೇ. ನಾನು ಬಂದರೂ ಮೈಮೇಲೆ ಅರಿವೇ ಇಲ್ಲದೆ ಅದ್ಯಾರೋ ಆಕಾಶ್ ಎನ್ನುವವನ ಬಳಿ ಹರಟುತ್ತಿದ್ದಳು. ಗೊಣಗಿಕೊಂಡಿದ್ದ. ಪತಿ ಮನದ ಪುಟ್ಟ ಈರ್ಷೆ ಅಂತಹ ಮಾತನ್ನಾಡಿಸಿತ್ತು ಅವನಿಂದ. ಆದರೆ ಮಾತು ಒಮ್ಮೆ ಆಡಿದರೆ ಮುತ್ತು ಒಮ್ಮೆ ಒಡೆದರೆ ಹೋಯಿತು, ಮತ್ತೆ ಅದನ್ನು ಸರಿಪಡಿಸಲಾಗದು. ಆಕೆಯ ಮನಸ್ಸನ್ನು ಘಾಸಿಗೊಳಿಸಿ ಆತನು ವ್ಯಥೆ ಪಡುತ್ತಿದ್ದ. ಸಿದ್ಧಾರ್ಥನ ಶಂಕೆಯನ್ನು ಖಚಿತಪಡಿಸಿಕೊಳ್ಳಲು ಆ ಕೂಡಲೇ ತನ್ವೀರ್ನ ತಂಗಿಯ ಮನೆಯತ್ತ ಹೊರಟಿದ್ದ ಗೌತಮ್. ಸುಮಾರು ಐವತ್ತು ನಿಮಿಷದ ದಾರಿಯನ್ನು ಮೂವತ್ತೇ ನಿಮಿಷದಲ್ಲಿ ಕ್ರಮಿಸಿದ್ದನಾತ. ವಿಷಯವನ್ನು ಸಾಧ್ಯವಾದಷ್ಟು ಬೇಗ ತಿಳಿಯುವ ಹಪಹಪಿ ಅವನಿಗೆ. ಅವ ಅಲ್ಲಿ ತಲುಪಿದಾಗ ಯಾರೋ ಆಕೆಯ ಬಳಿ ಮಾತನಾಡುತ್ತಿದ್ದದ್ದು ಕಾಣಿಸಿತು. ಆಕೆ ಕೊಂಚ ಹೆದರಿಕೊಂಡಂತೆ ಭಾಸವಾಗುತ್ತಿತ್ತು. ಅವರು ಅಲ್ಲಿಂದ ಜಾಗ ಖಾಲಿ ಮಾಡೋವರೆಗೂ ಕಾದಿದ್ದು, ಯಾರೂ ತನ್ನನ್ನು ಗಮನಿಸುತ್ತಿಲ್ಲವೆಂದು ಖಾತ್ರಿಪಡಿಸಿಕೊಂಡು ಆಕೆಯ ಮನೆ ಬಾಗಿಲನ್ನು ಸಣ್ಣಗೆ ತಟ್ಟಿದ್ದ. ಭಯದಿಂದಲೇ ಬಾಗಿಲು ತೆರೆದ ಶಾಹೀನಾ ಗೌತಮ್ನನ್ನು ನೋಡುತ್ತಲೇ ನಿಡುಸುಯ್ದಳು. ಸಾಬ್ ನೀವಾ, ಬನ್ನಿ, ಒಳಗೆ ಆಮಂತ್ರಿಸಿದಳು. ಶಾಹೀನಾ ಅವರೇ, ಯಾಕೆಷ್ಟು ಗಾಬರಿ ಆಗಿದ್ರಿ? ಏನಾದರೂ ತೊಂದರೆಯಾ? ಆಕೆಯ ಬೆದರಿದ ಮೊಗವನ್ನು ಕಂಡು ಪ್ರಶ್ನಿಸಿದ್ದ.
ಇಲ್ಲ ಸಾಬ್, ಅಂಥ ಬಡ ವಿಷಯಗೆ ಅಲ್ಲ ಬಿಡಿ. ಹೇಳಿ ಸಾಬ್, ನೀವೇನು ನಮ್ಮ ಮನೆಗೆ ಬಂದಿದ್ದು? ವಿಚಾರಿಸಿದ್ದಳು ಶಾಹೀನಾ. ಏನಿಲ್ಲ, ಒಂದು ಸಣ್ಣ ಸ್ಪಷ್ಟನೆ ಬೇಕಿತ್ತು. ನಿಮ್ಮ ಮನೆಯಲ್ಲಿ ಮಗು ಇತ್ತು ಅಂದಿದ್ರಿ ಅಲ್ವಾ, ಅದು ಇವನೇನಾ ನೋಡಿ? ಸಿದ್ಧಾರ್ಥ ಕಳುಹಿಸಿದ್ದ ಚಾರ್ಲ್ಸ್ ಚಿತ್ರಪಟವನ್ನು ತೋರಿಸಿ ಪ್ರಶ್ನಿಸಿದ್ದ. ಸಾಬ್, ಇದೇ ಬೇಟಿ ಸಾಬ್, ಇವನೇ ಚಾರ್ಲ್ಸ್. ನಿಮಗೆ ಎಲ್ಲಿದ್ದೇಕ ಸಾಬ್? ಎಲ್ಲಿ ಇದ್ದಾನೆ ಸಾಬ್ ಇವನು? ಖುಷಿಯಿಂದ ದನಿ ಏರಿಸಿದ್ದಳು ಶಾಹೀನಾ. ಹೋ, ಅಂದ್ರೆ ಇವನೇನಾ ವೀಣಾ ಮೇಡಂ ಅವರ ಮಗ? ನಿಮ್ಮಣ್ಣ ಇವನನ್ನೇ ರಕ್ಷಣೆ ಮಾಡಿದ್ದ? ಮತ್ತಷ್ಟು ಪ್ರಶ್ನೆಗಳನ್ನು ಅವಳತ್ತ ಎಸೆದಿದ್ದ. ಜಿ ಸಾಬ್, ಇವನೇ ತನ್ವೀರ್ ಬಾಯ್ ಮೇಡಂ ಮಗ. ಅವರಿಗೆ ಮದದ್ ಮಾಡೋಕೆ ಹೋಗಿ ಇವನ ಪ್ರಾಣ ಬಿಟ್ಟ. ಎಲ್ಲಿದೇಗ ಸಾಬ್ ಚಾರ್ಲ್ಸ್? ದುಃಖದಿಂದ ಹೇಳಿದ್ದಳು. ನನ್ನ ಕಸಿನ್ಗೆ ಸಿಕ್ಕಿದ್ದಾನೆ, ಅವರ ಮನೆಯಲ್ಲೇ ಇದ್ದಾನೆ ಈಗ. ನೀವೇನೂ ಚಿಂತೆ ಮಾಡಬೇಡಿ, ಜೊತೆಗೆ ಈ ವಿಚಾರ ಗೌಪ್ಯವಾಗಿರಲಿ, ಎಲ್ಲೂ ಯಾರಿಗೂ ಏನೂ ಹೇಳೋಕ್ಕೆ ಹೋಗಬೇಡಿ. ಸರಿ, thanks, ನಾನು ಹೊರಡ್ತೀನಿ. ತುಂಬ ಉಪಕಾರ ಆಯಿತು ಶಾಹೀನಾ ಅವರೇ, ಧನ್ಯವಾದಗಳು ಎಂದು ಅಲ್ಲಿಂದ ಹೊರಬಿದ್ದ. ಅಲ್ಲಿಗೆ ಅವನ ಮೇಲಿದ್ದ ಒಂದು ತಲೆಭಾರ ಕಡಿಮೆಯಾಗಿತ್ತು. ತಕ್ಷಣ ಈ ವಿಚಾರವನ್ನು ಸಂದೇಶದ ಮೂಲಕ ಸಿದ್ಧಾರ್ಥಗೆ ತಿಳಿಸಿ ನಿರಾಳವಾಗಿ ತನ್ನ ಗೂಡು ಸೇರಿದ್ದ ಗೌತಮ್. ಸರ್, ನಿಮ್ಮ ಆಗಮನಕ್ಕಾಗಿ, ನಿಮ್ಮ ಒಂದು ಸಂದೇಶಕ್ಕಾಗಿ ಎಷ್ಟು ದಿನಗಳಿಂದ ಕಾಯ್ತಾ ಇದ್ದೆ ಗೊತ್ತಾ ಸರ್? I am Alay Kumar ಅನ್ನುವ ನಿಮ್ಮ ಸಂದೇಶ ಓದಿದಾಗ ನಿಜಕ್ಕೂ ಕುಣಿಯುವುದೊಂದೇ ಬಾಕಿ. I am so glad today. ನನ್ನ ಖುಷಿನ ಹೇಗೆ ವ್ಯಕ್ತಪಡಿಸಬೇಕು ಅಂತ ತಿಳಿತಾ ಇಲ್ಲ. ಹೇಗೋ ಸೇಫಾಗಿ ಮರಳಿದ್ರಲ್ವಾ, ಅದೇ ಸಂತೋಷ. ತನ್ನ ಮುಂದೆ ನಿಂತಿದ್ದ ವ್ಯಕ್ತಿಯನ್ನು ನೋಡಿ ಕುಣಿತಾಡುವುದೊಂದೇ ಬಾಕಿ ಗೌತಮ್. ಈಗಲೂ ಸರ್ ಅನ್ಬೇಕಾ ಕುಮಾರ್? ಸೀನಿಯರ್ ಅಂತ ಒಮ್ಮೆ ಕರಿಬಾರ್ದಾ? ಅದೆಷ್ಟು ದಿನ ಆಯಿತು ಆ ನಿನ್ನ ಸಂಬೋಧನೆ ಕೇಳಿ. ಹೇಗಿದೀಯಾ ಕುಮಾರ್? ಗೌತಮ್ನನ್ನು ಗಟ್ಟಿಯಾಗಿ ಆಲಂಗಿಸಿ ಮಾತನಾಡಿಸಿದನು ಅಮಿತ್ ಜೋಸೆಫ್. ಅವನ ಕಣ್ಣಿನಿಂದ ಸಂತೋಷದ ಹನಿಗಳು ಜಿನುಗಿದ್ದವು. ಎಸ್ ಸೀನಿಯರ್, ನಾನು ನಿಮ್ಮನ್ನ, ನಿಮ್ಮ ದಿಗ್ದರ್ಶನವನ್ನ ತುಂಬ ಅಂದರೆ ತುಂಬ ಮಿಸ್ ಮಾಡಿಕೊಂಡೆ. ಇನ್ನು ನಮ್ಮನ್ನ ಹಿಡಿಯೋರೇ ಇಲ್ಲ ಸೀನಿಯರ್. ಎಲ್ಲರಿಗೂ ತಕ್ಕ ಪಾಠ ಕಲಿಸಿ ಹಣ್ಣುಗಾಯಿ ನೀರ್ಗಾಯಿ ಮಾಡೋದೆ. ವೀಣಾ ಮೇಡಮ್ನ ಕೊಂದವರನ್ನ ಎಷ್ಟು ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ರೂ ಪಾಪ ಬರಲ್ಲ. ಅದೆಷ್ಟು ಪ್ರತೀಕ್ಷಿಸಿದ್ದರು ನಿಮ್ಮನ್ನ ನೋಡೋಕೆ. ಗದ್ಗದಿತ ಕಂಠದಲ್ಲಿ ಗೌತಮ್ನ ಸ್ವರ ಹೊಮ್ಮಿತ್ತು. ಹ್ಞೂ ನಿಜ, ನಾನು ಯಾವಾಗಲೂ ಜೊತೆಯಾಗಿ ಇರ್ತೀನಿ ಅಂತ ಭಾಷೆ ನೀಡಿದ್ದೆ. ಆದರೆ ವಿಧಿಯ ಸಂಚು ಬೇರೆಯದೇ ಇತ್ತು. ಒಂದು ಸಣ್ಣ ತಪ್ಪು ಹೆಜ್ಜೆ ಅವಳನ್ನ ನನ್ನನ್ನ ಎಂದಿಗೂ ಸೇರಲಾಗದಷ್ಟು ದೂರ ತಳ್ಳಿಬಿಡ್ತು. ಬಿಡು, ಇದು ನನ್ನ ಹಣೆ ಬರಹ. ಹೌದು, ನನ್ನ ಮಗ ಹೇಗಿದ್ದಾನೆ, ಹೀಗೆಲ್ಲಿದ್ದಾನೆ? ಕಳುವಾಗಿದ್ದ ಅಂದಿದ್ದೆ ಅಲ್ವಾ, ಸಿಕ್ಕಿದ್ನಾ? ತನ್ನ ಗತವನ್ನು ನೆನೆಯುತ್ತಾ ಮಗನ ಕ್ಷೇಮವನ್ನು ವಿಚಾರಿಸಿದ್ದ.
ಅವರ ಉಭಯ ಕುಶಲೋಪರಿ ಮುಂದುವರೆದಿತ್ತು. ವರ್ಷಗಳ ಮಾತು ಅಂದು ಖರ್ಚಾಗುತ್ತಿತ್ತು. ಚಾರ್ಲ್ಸ್ ಕಾರ್ಟೂನ್ ನೋಡುತ್ತಾ ತನ್ನದೇ ಲೋಕದಲ್ಲಿ ಮುಳುಗಿದ್ದ. ರೇಣುಕಾ ಊಟಕ್ಕೆ ಅಣಿ ಮಾಡುತ್ತಿದ್ದರೆ ಕುರ್ಚಿಯಲ್ಲಿ ಕೂತು ರಘುನಾಥ್ರವರು ಫೋನ್ ನೋಡುತ್ತಾ ಕುಳಿತಿದ್ದರು. ಅಮ್ಮ, ಅಂಜಲಿಯಲ್ಲಿ ಕಾಣ್ತಿಲ್ಲ? ಡೈನಿಂಗ್ ಟೇಬಲ್ ಬಳಿ ಅಪ್ಪ ಅಮ್ಮನನ್ನು ಮಾತ್ರ ಕಂಡು ಅಲ್ಲೆಲ್ಲೂ ಅಂಜಲಿ ಕಾಣಿಸದಿದ್ದಾಗ ರೇಣುಕಾ ಅವರನ್ನು ಪ್ರಶ್ನಿಸಿದ್ದ ಸಿದ್ಧಾರ್ಥ್. ಏನು, ತಮಗೆ ನನ್ನ ಸೊಸೆ ಮುದ್ದೂನ ಕಂಡರೆ ಅಥವಾ ಬಳಸಿದರೆ ಮಾತ್ರ ಊಟ ಒಳಗೆ ಹೋಗೋದಾ? ರೇಣುಕಾ ಉತ್ತರಿಸುವ ಮುನ್ನವೇ ರಘು ಮಗನನ್ನು ಕಾಡಿಸಿದ್ದರು. ಅಂದ್ರೆ ಅಪ್ಪ, ಹಾಗಲ್ಲ, ಅವಳು ಕಾಣಲಿಲ್ಲ ಅಲ್ವಾ, ಅದಕ್ಕೆ. ಟೀ ನೀಡಿ ಹೋದವಳು ಸಂಜೆಯಿಂದ ಆತನ ಮುಂದೆ ಸುಳಿಯದೆ ಮರೆಯಾಗಿದ್ದಳು. ಇಲ್ಲಪ್ಪ ಸಿದ್ದು, ಅದ್ಯಾಕೋ ತಲೆ ವಿಪರೀತ ನೋಯ್ತಿದೆ, ಮಲ್ಗಿರ್ತೀನಿ ಅಂತ ಹೋದೋಳು ಎದ್ದು ಬಂದಿಲ್ಲ, ಊಟ ಕೂಡ ಮಾಡಿಲ್ಲ. ನೀನ್ ಯಾವುದಕ್ಕೂ ಹಾಲು ತಗೊಂಡೋಗಿ ಕೊಡು, ಖಾಲಿ ಹೊಟ್ಟೆಯಲ್ಲಿ ಮಲ್ಗೋದು ಒಳ್ಳೇದಲ್ಲ. ಅಂಜಲಿ ಬಗ್ಗೆ ಕಾಳಜಿ ವಹಿಸುತ್ತಾ ನುಡಿದರು ರೇಣುಕಾ. ಆಯ್ತಮ್ಮ, ಚಾರ್ಲ್ಸ್ ಇವತ್ತು ನಿಮ್ಮ ಜೊತೆಯೇ ಮಲಗಲಿ, ಅಂಜುಗೆ ತೊಂದರೆ ಆಗೋದು ಬೇಡ ಎಂದವನೇ ಅರೆ ಮನಸ್ಸಿನಿಂದಲೇ ಊಟ ಮುಗಿಸಿ ಒಳನಡೆದ. ಅಂಜು ಯಾಕೆ ಊಟ ಕೂಡ ಮಾಡದೆ ಮಲಗಿಕೊಂಡ್ಲು? ನನ್ನ ಮಾತು ಅಷ್ಟೊಂದು ಬೇಸರ ತರಿಸಿದ ಅಥವಾ ನಿಜಕ್ಕೂ ತಲೆನೋವ? ತನ್ನಲ್ಲಿಯೇ ಮಾತನಾಡಿಕೊಳ್ಳುತ್ತಾ ರೂಮಿನೆಡೆಗೆ ಹೆಜ್ಜೆ ಹಾಕಿದ. ಪತ್ನಿ ಗೋಡೆಯತ್ತ ತಿರುಗಿ ಮಲಗಿರುವುದು ಸ್ಪಷ್ಟವಾಗಿ ಗೋಚರಿಸಿತು. ಓಹೋ, ನಿದ್ದೆ ಮಾಡಿದ್ದಾಳೇನೋ, ಹಾಲು ಕುಡಿದು ಮಲಗಿದ್ರೆ ಆಗಿರೋದು. ಎಬ್ಬಿಸಲ ಹೀಗೆಂದುಕೊಂಡು ಅವಳ ಬಳಿ ಹೋದಾಗ ಸೊರಸೊರ ಶಬ್ದ ಕೇಳಿಸುತ್ತಿತ್ತು. ಇದ್ಯಾಕೆ ಅಳ್ತಾ ಇದ್ದಾಳೆ? ತಲೆನೋವಿಗೆ ಹೀಗೆಲ್ಲ ಅಳ್ತಾರಾ? ಅಷ್ಟೊಂದು ಸಿಡಿತಿದೆಯಾ ಅವಳ ತಲೆ? ಛೆ ಎಂದು ಬೇಸರಗೊಂಡವನೇ ಅವಳ ಭುಜವನ್ನು ತಟ್ಟಿ, ಅಂಜು, ಹೋಯ್, ಏನಾಯ್ತು, ಯಾಕೆ ಅಳ್ತಾ ಇದೆಯಾ? ಪ್ರೀತಿಯಿಂದ ಕೇಳಿದ್ದ. ಅವನ ಇರುವಿಕೆ ಅರಿವಿಗೆ ಬರುತ್ತಿದ್ದಂತೆ ಅಳುವುದನ್ನು ನಿಲ್ಲಿಸಿದ್ದಳು. ಆತ ಕರೆದರೂ ತಿರುಗದೆ ಸುಮ್ಮನೆ ಮಲಗಿದ್ದಳು ಅಂಜಲಿ. ಹೋಯ್ ಚಿನ್ನಮ್ಮ, ಯಾಕೆ ಅಳ್ತಾ ಇದ್ದಿದ್ದು? ಈ ಕಡೆ ತಿರುಗು ಅಂಜು. ಮೆದುವಾಗಿ ಕರೆದಾಗ ಎದ್ದು ಕುಳಿತಳು. ಈಗ ಏನಾಯ್ತು ಅಂತ ಇಷ್ಟು ಅಳು ನಿನ್ನದು? ನೋಡು, ನಿನ್ನ ಮೂಗು ಕಣ್ಣು ಎಲ್ಲ ಎಷ್ಟು ಕೆಂಪಾಗಿದೆ, ಕೆನ್ನೆ ಅಂತೂ ಟೊಮೆಟೊ ಆಗಿದೆ ಎಂದು ಆಕೆಯ ಕವಟೆಯನ್ನು ಹಿಂಡಿದನು. ಏನೊಂದು ಮಾತನಾಡದೆ ಅವನನ್ನೇ ದೃಷ್ಟಿಸುತ್ತಾ ಕುಳಿತಳು ಚೆಲುವೆ. ಓಹೋ, ಹೀಗೆಂತ ದೃಷ್ಟಿಯುದ್ಧವ ನಿನ್ನದು? ಮಾತ್ನಾಡೆ, ನಿಲ್ಲದ ಪೂಸಿ ಅವನದ್ದು. ನೀವ್ಯಾಕೆ ಸಿದ್ದು ಹೀಗೆ? ನಿಮ್ಮನ್ನ ಅರ್ಥ ಮಾಡಿಕೊಳ್ಳೋದೇ ಕಷ್ಟ ಆಗಿದೆ ನನಗೆ ಎಂದು ಕ್ಷೀಣಧ್ವನಿಯಲ್ಲಿ ಹೇಳುತ್ತಾ ಅವನನ್ನು ಗಟ್ಟಿಯಾಗಿ ತಬ್ಬಿ ಹಿಡಿದಳು ಅಂಜಲಿ. ಅವಳ ಮಾತು ಅವನನ್ನ ಗೊಂದಲಕ್ಕೆ ದೂಡಿತ್ತು. ಅಂಜು, ನಾನೇನ್ ಮಾಡಿದೆ ಈಗ?
ಹೋ, ಸಂಜೆ ನಿಂಗೆ ಹಾಗೆ ಹೇಳಿದ್ದಕ್ಕೆ ಬೇಸರನಾ? ಅದು ಆ ಕ್ಷಣದ ಸಿಟ್ಟಿಗೆ ಹೇಳಿದ್ದು ಕಣೆ ಮುದ್ದು, ಇಲ್ನೋಡು ಎಂದು ಅವಳನ್ನು ಸರಿಸ ಹೋದರೂ ಆಕೆ ಕದಲಲಿಲ್ಲ. ಅಂಜು, ಹೇ ಚಿನ್ನಿ, ಜೇನು ಬೆರೆಸಿ ಮತ್ತೆ ಕೂಗಿದ ಸಿದ್ಧಾರ್ಥ್. ಮಾತಾಡ್ಬೇಡಿ ನೀವು. ಹಿಡಿದಿದ್ದ ಅವನ ಸೊಂಟವನ್ನು ಚಿವಿಟಿ ಮತ್ತೆ ಜೋರಾಗಿ ತಬ್ಬಿದ್ದಳು. ಹಾಯಪ್ಪ ಅಂಜು, ಉರಿಯುತ್ತೆ ಕಣೆ. ಅವನು ಸಣ್ಣ ಕೆಲಸವೆಂದು ಚೀರಿದಾಗ ಉಶ್ ಎಂದು ಗದರಿ ಅವನ ಎದೆಯ ಮೇಲೆ ತುಟಿ ಊರಿದಳು. ವೀಣಾ ಮತ್ತು ತನ್ವೀರ್ ಕೊಲೆ ಮಾಡಿದ ದುಷ್ಟರಿಗೆ ಶಿಕ್ಷೆಯಾಗುವುದೇ? ಅಮಿತ್ ತನ್ನ ಮಗನನ್ನು ಸೇರುವನೇ? ಸಿದ್ಧಾರ್ಥ್ ಅಂಜಲಿ ಮನಬಿಚ್ಚಿ ಮಾತನಾಡಿ ತಮ್ಮ ಕದನಕ್ಕೆ ಅಂತ್ಯ ಹಾಡುವರೆ? ಅವರ ನಡುವಿನ ತಪ್ಪು ತಿಳುವಳಿಕೆ ಕೊನೆಯಾಗುವುದೇ? ಕಾಯ್ದು ನಿರೀಕ್ಷಿಸಿ. ಕೊನೆಯ ಭಾಗ ಎಂಟು ಮುಂದುವರಿಯಲಿದೆ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.